ಹಿತದೃಷ್ಟಿಯಿಂದ ಕಳೆದ 10 ವರ್ಷಗಳಿಂದ ಈ ದೇಶವನ್ನು ಇಡೀ ಪ್ರಪಂಚದಲ್ಲೇ ಇಂಡಿಯಾ ದೇಶವನ್ನು ನೋಡುವಂತಹ ಮಟ್ಟಕ್ಕೆ ತಗೊಂಡು ಹೋಗುವಂತಹ ಕೆಲಸವನ್ನು ಮಾಡಿದಂಥ, ಇಡೀ ಎಲ್ಲ ವರ್ಗದ, ಎಲ್ಲ ಸಮಾಜದ, ಎಲ್ಲರ ಬದುಕು ಹಸನಾಗುವಂತಹ ಕೆಲಸವನ್ನು ಮಾಡಿದಂಥ ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಮೂರನೇ ಬಾರಿಗೆ ಮತ್ತೆ ಪ್ರಧಾನಿಯಾಗುವಂತಹ ಅವಕಾಶಗಳು ಈಗಾಗಲೇ ತಾವೆಲ್ಲ ರಿಸಲ್ಟ್ಗಳನ್ನು ತಾವು ನೋಡ್ತಾ ಇದ್ವಿ. ಬಹಳ ಬಹುಮತ ಬರ್ತಾ ಇದೆ. ಅದೇ ರೀತಿ ಮೈಸೂರು, ಕೊಡಗು ಮತ್ತು ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಕ್ಷೇತ್ರದ ಯದುವಂಶದ ಕುಡಿ, ಬಿಜೆಪಿ ಪಕ್ಷದ ಹುರಿಯಾಳಾದಂಥ ಯದುವೀರವರು ಸಹ ಈ ದಿನ ಅತ್ಯಧಿಕ ಮತದಿಂದ ಗೆಲ್ತಾ ಇದ್ದಾರೆ. ತುಂಬ ಅಂತರದಲ್ಲಿ ಗೆಲ್ಲುವಂತಹ ಅವಕಾಶವನ್ನು ಎಲ್ಲ ಪ್ರಬುದ್ಧ ಮತದಾರರು, ಈ ಕ್ಷೇತ್ರದ ಮತದಾರರು ಹಾಗೂ ಪಕ್ಷದ ಎಲ್ಲ ಮುಖಂಡರುಗಳು ಶ್ರಮದಿಂದ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರವರು ಹಾಗೆ ದೇವೇಗೌಡರು, ಕುಮಾರಸ್ವಾಮಿಯವರ ಸಹಕಾರದಿಂದ ಮೋದಿಜಿಯವರ ಏನು ಒಂದು ಕಾರ್ಯವೈಖರಿಯನ್ನು ನೋಡಿ ಜಾತಿ ಮತವಿಲ್ಲದೆ ಎಲ್ಲ ಜನಾಂಗದ ಮತಗಳನ್ನು ಎಲ್ಲ ಮುಖಂಡರುಗಳ ಒಳಗೊಂಡಂತೆ ಅತ್ಯಧಿಕವಾಗಿ ಗೆದ್ದು ಸಂಸದರಾಗ್ತಿರೋಂಥದ್ದು ನಮಗೆಲ್ಲ ತುಂಬ ಸಂತೋಷ. ಅವರ ನಾಯಕತ್ವದಲ್ಲಿ ನಾವೆಲ್ಲ ಇರ್ತೀವಿ. ಅವರ ನಾಯಕತ್ವದಲ್ಲಿ ಈಗಾಗಲೇ ರಾಜ ಮಹಾರಾಜರ ಕಾಲದಲ್ಲಿ ನಡೆದಿರುವಂಥ ಅನೇಕ ಇವತ್ತಿನ ಬಿಲ್ಡಿಂಗ್ಗಳೆಲ್ಲ ಅವರ ವಂಶಸ್ಥರು ಮಾಡಿದಂತಹ ಕಾರ್ಯಗಳನ್ನು ಅವರು ಪಕ್ಷದ ವತಿಯಿಂದ ರಾಜಕಾರಣದ ಒಬ್ಬ ನಾಯಕರಾಗಿ ಮುಂದುವರಿಸ್ಕೊಂಡು ಹೋಗಲಿ ಅಂತೇಳಿ ನಾವು ಈ ದಿನ ದೇವರನ್ನ, ನಮ್ಮ ತಾಯಿನ ಅವರ ಪರವಾಗಿ ನಾವು
ತಮ್ಮ ಹೆಸರು ಸರ್, ತಮ್ಮ ಹೆಸರು?
ನನ್ನ ಹೆಸರು ಮುನಿಸ್ವಾಮಿ ಅಂತೇಳಿ, ಬಿಜೆಪಿಯ.